ಕರ್ನಾಟಕ ರಾಜ್ಯ ಡಾ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯದಿಂದ ಮೈಸೂರಿನಲ್ಲಿಂದು ಆಯೋಜಿಸಿದ್ದ 10ನೇ ವಾರ್ಷಿಕ ಘಟಿಕೋತ್ಸವಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಚಾಲನೆ ನೀಡಿದರು. ಈ ವೇಳೆ ಕರ್ನಾಟಕ ರಾಜ್ಯ ಡಾ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯದ ನಿರ್ದೇಶಕ ಸುಧಾರಿತಾ ವೇದಿಕ್, ತಂತ್ರಜ್ಞಾನ ಸಂಶೋಧನಾ ಕೇಂದ್ರದ ನಿರ್ದೇಶಕ ಪ್ರೊಫೆಸರ್ ರಾಮಚಂದ್ರ ಜಿ ಭಟ್, ಕುಲಪತಿ ಪ್ರೊಫೆಸರ್ ಶರಣಪ್ಪ, ಡಾ ಬಿಸಿ ಭಗವಾನ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಾಧಕರಿಗೆ ಗೌರವ ಡಾಕ್ಟರೇಟ್ ನೀಡಲಾಯಿತು.
ಹಿಂದೂಸ್ತಾನಿ ಸಂಗೀತ ವಿಭಾಗ.
आज के युग में
ಬಳಿಕ ಥಾವರ್ಚಂದ್ ಗೆಹ್ಲೋಟ್, ಸಂಗೀತ ಮನಸ್ಸಿನ ಸಂಘರ್ಷಗಳನ್ನು ಶಾಂತಗೊಳಿಸುವ ಸಾಧನ, ಹಿಂಸೆಯನ್ನು ಕರುಣೆಯಾಗಿ ಪರಿವರ್ತಿಸುವ ಜೊತೆಗೆ ಮಾನವೀಯತೆಯನ್ನು ಏಕತೆಯಲ್ಲಿ ಬಂಧಿಸುವ ಶಕ್ತಿ ಹೊಂದಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಸಂಗೀತ ಮತ್ತು ಕಲೆಗಳಿಗೆ ಉನ್ನತ ಸ್ಥಾನವಿದೆ. ಸಂಗೀತ ಹೃದಯವನ್ನು ಮೃದುಗೊಳಿಸುವ ಜೊತೆಗೆ ಆಲೋಚನೆಗಳನ್ನು ಶುದ್ಧೀಕರಿಸಿ ಆತ್ಮವನ್ನು ಉನ್ನತೀಕರಣಗೊಳಿಸಲಿದೆ ಎಂದು ಹೇಳಿದರು. ಸಮಾಜ ಅನೇಕ ಸವಾಲುಗಳನ್ನು ಎದುರಿಸುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಕಲಾವಿದರು ಮನುಷ್ಯರಲ್ಲಿ ಸಂವಹನ, ಸಹಾನುಭೂತಿ ಮತ್ತು ಸಾಮರಸ್ಯಕ್ಕೆ ದಾರಿ ಮಾಡಿಕೊಡುವ ಸೇತುವೆಯಾಗಿದೆ. ಪ್ರಸ್ತುತ ವಿದ್ಯಮಾನದಲ್ಲಿ ತಂತ್ರಜ್ಞಾನ, ಡಿಜಿಟಲ್ ಮತ್ತು ಜಾಗತಿಕ ಪ್ರವೃತ್ತಿಗಳು ವೇಗವಾಗಿ ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಜನಪದ ಕಲೆಗಳಿಗೆ ಮರಳುವ ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಹೇಳಿದರು.
जब वह मानवता की सेवा में समर्पित हो। आज जब तकनीकी, डिजिटल और वैश्विक प्रवृत्तियां तेजी से बदल रही है, तब हमारी परंपराओं, हमारी लोक कलाओं की ओर लौटने की, उन्हें समझने की ओर अब उनसे प्रेरणा लेने की महती आवश्यकता है। आज जब भारत विकसित भारत की ओर अग्रसर है, तब आप जैसे सृजनशील युवाओं की भूमिका अत्यंत महत्वपूर्ण है।
ಮತ್ತು ಶಿಕ್ಷಣಕ್ಕೆ
ಕುಲಪತಿ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟೆ ರಾಜ್ಯಾದ್ಯಂತ 5 ಪ್ರಾದೇಶಿಕ ಕೇಂದ್ರಗಳಲ್ಲಿ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು.
ನಾವು ನಮ್ಮ ಕಾಲಿನ ನಾವು ನಿಂತಿದ್ದೇವೆ. ಸರ್ಕಾರದ ಅನುದಾನದ ಕೊರತೆ ಎಲ್ಲ ವಿಶ್ವವಿದ್ಯಾಲಯಕ್ಕೂ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಸಾಕಷ್ಟು ವಿಶ್ವವಿದ್ಯಾಲಯ ಅಧಿನಿಯಮದಂತೆ ನಾವು ಕಾರ್ಯನಿರ್ವಹಿಸಲು ಸಿದ್ಧರಿದ್ದೇವೆ.
ಅತ್ಯಂತ ಅಭಿಮಾನದಿಂದ
ದೂರದರ್ಶನದೊಂದಿಗೆ ರಂಗಭೂಮಿ ಕಲಾವಿದ ಡಾಕ್ಟರ್ ಎಚ್ ಜನಾರ್ದನ ಕಳೆದ 5 ವರ್ಷಗಳಿಂದ ರಂಗಭೂಮಿಯಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದು, ತಮ್ಮ ಸೇವೆ ಗುರುತಿಸಿ ಗೌರವ ಡಾಕ್ಟರೇಟ್ ನೀಡಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾನಿಲಯ ಈ ಬಾರಿಯ ಗೌರವ ಡಾಕ್ಟರೇಟನ್ನು ನನಗೆ ಕರುಣಿಸಿದ್ದಾರೆ. ನಾವು ರಂಗಭೂಮಿಯವರೇ ಅಷ್ಟೇ, ಯಾವುದನ್ನು ಬಯಸದೆ ಕೆಲಸ ಮಾಡ್ತಕ್ಕಂಥ ಜನ ನಾವು.
ತುಂಬ ದೊಡ್ಡ
ಕಲಾವಿದ ಡಾ ಕೆವಿ ನಾಗರಾಜಮೂರ್ತಿ ರಂಗಭೂಮಿಯಲ್ಲಿ ಡಾಕ್ಟರೇಟ್ ಪಡೆಯಬೇಕೆಂಬ ಕನಸು ಕಂಡಿದ್ದೆ.
ಬೆಂಗಳೂರು ಹವ್ಯಾಸಿ ರಂಗಭೂಮಿ ಸಾಂಸ್ಕೃತಿಕ ಅಧ್ಯಯನ
ಅದರಂತೆ ಬೆಂಗಳೂರು ಹವ್ಯಾಸಿ ರಂಗಭೂಮಿ ಸಾಂಸ್ಕೃತಿಕ ಅಧ್ಯಯನ ಎಂಬ ವಿಷಯದಲ್ಲಿ 5 ವರ್ಷ ಅಧ್ಯಯನ ನಡೆಸಿದ್ದು, ಅದಕ್ಕೆ ಪ್ರತಿಫಲ ದೊರೆತಿದೆ ಎಂದು ಹೇಳಿದರು.
ನಾನು ಸಬ್ಜೆಕ್ಟ್ ನಂಗೆ ಸಂತೋಷ ಆಗ್ತಾ ಇದೆ. ಸುಮಾರು 4.5 ವರ್ಷದಿಂದ 5 ವರ್ಷದವರೆಗೂ ಕಷ್ಟಪಟ್ಟು ಆ ಒಂದು ಥೀಸಿಸ್ನ ಸಿದ್ಧಪಡಿಸಿದೆ. ಸುಮಾರು 600 ಪುಟಗಳ ಥೀಸಿಸ್ ಅದು. ಈಗ ಅದನ್ನು ಈಗ ನಂಗೆ ಸಂತೋಷ ಆಗಿದೆ. ಅದನ್ನು ಒಂದು 200 ಪುಟಕ್ಕೆ ಇಳಿಸಿ ಅದನ್ನು ಪ್ರಕಟಿಸುವಂಥ ಕೂಡ ಯೋಜನೆಯನ್ನು ಇಟ್ಕೊಂಡಿದ್ದೀನಿ.
ಇಲ್ಲಿ ಕಾಲೇಜ್ಗೋಸ್ಕರ
ಚಿನ್ನದ ಪದಕ ವಿಜೇತೆ ವಿದ್ಯಾರ್ಥಿನಿ ಪಿ ಪುನೀತಾ ಪ್ರದರ್ಶನ ಕಲೆಗಳಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿ ಚಿನ್ನದ ಪದಕ ಪಡೆದಿರುವುದು ಖುಷಿ ತಂದಿದ್ದು, ಇದಕ್ಕೆ ಸಹಕರಿಸಿದ ಪೋಷಕರು ಹಾಗೂ ಶಿಕ್ಷಕ ವೃಂದಕ್ಕೆ ಧನ್ಯವಾದ ಎಂದು ಹೇಳಿದರು.
ನಾನು 3 ವರ್ಷ ಆಯ್ತು ಇಲ್ಲಿ ಮಾಡಿ. ಮುಂದೆ ಈಗ ಏನಿಲ್ಲ, ಇದರಲ್ಲೇ ಮುಂದುವರಿಬೇಕು ಅಂತ. ಇದು ಎಲ್ಲರ ಫ್ಯಾಮಿಲಿದಲ್ಲಿ ಸಪೋರ್ಟ್ ಮಾಡೋದು ತುಂಬ ಕಡಿಮೆ. ನಮ್ಮ ಫ್ಯಾಮಿಲಿಲಿ ತುಂಬ ಖುಷಿಪಟ್ಟು ಇದಕ್ಕೆ ಅಪ್ರೋಚ್ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಬೆಳಿಬೇಕು, ಎಲ್ಲರೂ ಇದನ್ನ ಸಪೋರ್ಟ್ ಮಾಡಬೇಕು ಈ ಆರ್ಟ್ ಫೀಲ್ಡ್ನ.